ಹೌದು, ಮಾತಾಡೋಕೆ ನಮ್ಮ ಮಾವ ಸಿಕ್ಕರ ಹೇಳಿ ದೇವಸ್ಥಾನದಲ್ಲಿ. ಇದು
ಅಂದ್ರೆ ಎಂತ?
ಹ್ಞೂ ಚಲೋ ಅದೆಯಾ? Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ಕೂಡ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ವಿಡಿಯೋವನ್ನು ಯಾರ್ಯಾರು ನೋಡ್ತೀರಾ ನೋಡಿ, ಅವರೆಲ್ಲರಿಗೂ ಹಾಗೆ ಅವರ ಮನೆಯವರಿಗೆ, ಅವರ ಬಂಧು ಬಳಗಕ್ಕೆ ಎಲ್ರಿಗೂ ಕೂಡ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗೌರಿ ತರುವಂಥ ದಿನ, ಗೌರಿ ಹಬ್ಬ. ಹಾಗೆ ನಾನು ಮತ್ತು ಅಣ್ಣ ಇಡಗುಂಜಿ ದೇವಸ್ಥಾನಕ್ಕೆ ಹೊಂಟಿದ್ದೀವಿ. ಗಣೇಶ ಹಬ್ಬಕ್ಕೆ ನಾವು ಯಾವಾಗಲೂ ಇಡಗುಂಜಿಗೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬರೋದಿದೆ. ಹಾಗೆ ಮೊನ್ನೆ ನಮ್ಮದು ವೈಯಕ್ತಿಕವಾಗಿ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸಿದ್ವಿ. ಹಾಗೆ ಇವಾಗ ಇಡಗುಂಜಿ ದೇವರನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ನನಗಂತೂ ತುಂಬ ಇಷ್ಟ ಇಡಗುಂಜಿ ದೇವರು ಅಂತಂದರೆ. ನನ್ನ ಇಷ್ಟ ದೇವರು ಅಂತಂದರೆ ಗಣೇಶ. ಹಾಗೆ ತುಂಬ ಖುಷಿಯಾಗ್ತಾ ಇದೆ ಫ್ರೆಂಡ್ಸ್. ಮತ್ತು ಇನ್ನು ದೇವಸ್ಥಾನಕ್ಕೆ ಹೊರಡೋದು ಟೈಮಿಗೆ ಹತ್ತು ಗಂಟೆ ಆಯಿತು. ಎಲ್ಲ ಕೆಲಸ ಎಲ್ಲ ಮುಗಿಸಿ ಈಗ ಹೊರಡ್ತಾ ಇದ್ದಿದ್ದು. ಗಡಿಬಿಡಿ ಆಗಿಬಿಡ್ತು. ಅಣ್ಣಂತೂ ಲೇಟ್ ಆಯಿತು ಲೇಟ್ ಆಯಿತು ರೆಡಿಗೂ ಬೇಗ ಬೇಗ ಅನ್ನೊಂದು. ಹಾಗೆ ನಾನಂತೂ ಬೇಗ ರೆಡಿ ಆದಾಗೆ ಹಾಗೆ ಗಣೇಶ ಹಬ್ಬಕ್ಕೆಲ್ಲ ಹೊಸ ಕುರ್ತಾಸ್ಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಹಾಗೆ ಇನ್ನು ಬಿಸಿಲಂತೂ ಫುಲ್ ಇದೆ, ಇನ್ನು ಹೊರಡುವ ಬನ್ನಿ.
ನಾವು ಇಡಗುಂಜಿಗೆ ಹೋಗುವಾಗ ಯಾವಾಗ್ಲೂ ಶಾರ್ಟ್ ಕಟ್ಟಲ್ಲಿ ಹೋಗ್ತೀವಿ. ಹೊನ್ನಾವರಕ್ಕೆ ಹೋಗಿ ಅಲ್ಲಿಂದ ಗುಣವಂತೆಗೆ ಹೋಗಿ ದೇವಸ್ಥಾನ, ಗುಣವಂತೆ ದೇವಸ್ಥಾನಕ್ಕೆ ಹೋಗುವಂಥ ರೋಡಲ್ಲೇ ಕ್ರಾಸ್ ಆಗಬೇಕು. ಇದು ಗುಣವಂತೆ ದೇವಸ್ಥಾನ ಇವಾಗ ಕಾಣಿಸ್ತಾ ಇರೋದು ನೀವು. ದೇವಸ್ಥಾನ ಜೀರ್ಣೋದ್ಧಾರ ಆಗ್ತಾ ಉಂಟು, ಏನೋ ಹೊಸ ಕಟ್ಟಡ ಎಲ್ಲನೂ ಆಗ್ತಾ ಇದೆ ಅಲ್ಲಿ. ಈ ರಸ್ತೆ ಹೆಂಗುಂಟು ಅಂತಂದರೆ ಸ್ವಲ್ಪ ಬೇಗ ಹೋಗಿ ಮುಟ್ತೀವಿ ನಾವು. ಇಡಗುಂಜಿಗೆ ಮೇನ್ ರೋಡಲ್ಲಿ ಹೋಗೋದಕ್ಕಿಂತನೂ ಈ ರೋಡಲ್ಲಿ ಹೋದರೆ ಸ್ವಲ್ಪ ಬೇಗ ಹೋಗಿ ಮುಟ್ತೀವಿ. ಶಾರ್ಟ್ ಕಟ್ ದಾರಿ. ನಾವು ಬೈಕಲ್ಲೆಲ್ಲ ಹೋಗುವಾಗ ಇದೇ ರೋಡಲ್ಲೇ ಜಾಸ್ತಿ ಹೋಗೋದು. ಮತ್ತೇನಂತಂದರೆ ಈ ರೋಡ್ ಸ್ವಲ್ಪ ಸಣ್ಣದುಂಟು, ಮತ್ತು ಸ್ವಲ್ಪ ರೋಡೆಲ್ಲನೂ ಹೊಂಡ ಹೊಂಡ ಬಿದ್ದು ಹಾಳಾಗಿದ್ದ ಥರ ಆಗಿದೆ. ಹಾಗಾಗಿ ಬೈಕಲ್ಲೆಲ್ಲ ಹೋಗೋದಾದರೆ ಬೆಸ್ಟ್ ದಾರಿ ಇದು. ಕಾರಲ್ಲೆಲ್ಲ ಹೋಗ್ತೀವಿ ಅಂತಂದರೆ ಮೇನ್ ರೋಡ್ ಆದ್ರೂ ಅಡ್ಡಿಲ್ಲ, ಕಾರು ಕೂಡ ಹೋಗ್ತದೆ. ಆದರೆ ದಾರಿ ಸ್ವಲ್ಪ ಚಿಕ್ಕ ಇದೆಯಲ್ಲ, ಅಂದರೆ ಲೋಕಲ್ ರೋಡ್ ಆಗಿರೋದ್ರಿಂದ ನಿಮಗೆ ಕೇಳಿದ್ದು. ಮತ್ತು ಇದು ಮ್ಯಾಪಲ್ಲೂ ಕೂಡ ತೋರಿಸ್ಬಹುದು ಅಂದ್ಕೊಂಡಿದ್ದೀನಿ. ಇದು ಶಾರ್ಟ್ ಕಟ್ ದಾರಿ. ಇದು ಗುಣವಂತ ದೇವಸ್ಥಾನದಿಂದ ಕ್ರಾಸ್ ಆದರೆ ಮೇನ್ ರೋಡ್ಗೆ ಹೋಗಿನೇ ತಲುಪ್ತೀವಿ ನಾವು, ಇಡಗುಂಜಿ ರೋಡಿಗೇನೆ. ನಾವು ಯಾವುದೇ ದೇವಸ್ಥಾನಕ್ಕೆ ಹೋಗೋದಿದ್ರೂ ಮನೆಯಿಂದನೇ ತೆಂಗಿನಕಾಯಿ ಆಮೇಲೆ ದೂರ್ವೆ ಕಟ್ಟು ಈಗೆಲ್ಲನೂ ತಗೊಂಡು ಹೋಗ್ತೀವಿ. ಗಣೇಶನಿಗೆ ಪ್ರಿಯ ದೂರ್ವೆ ಅಲ್ವಾ, ಹಾಗಾಗಿ ಮನೆ ಹತ್ರ ಇರುವಂಥ ದೂರ್ವೆ ಎಲ್ಲನೂ ಕೊಯ್ಕೊಂಡು ತೆಂಗಿನಕಾಯಿ ಎಲ್ಲನೂ ತಗೊಂಡು ಹೋಗಿದ್ದೀವಿ. ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಹೂವು, ಬಾಳೆಹಣ್ಣು, ಆಮೇಲೆ ಉದ್ಕಡ್ಡಿ, ಕುಂಕುಮ, ಅರಿಶಿಣ ಎಲ್ಲನೂ ತಗೊಂಡ್ರೆ ಆಯಿತು. ಈಗ ನಾವು ಇಡಗುಂಜಿ ಮೇನ್ ರೋಡ್ಗೆ ಬಂದು ತಲುಪಿದ್ವಿ. ಇಲ್ಲಿಂದ ಒಂದು ಎರಡು ನಿಮಿಷ ದಾರಿ ಅಂತಲೇ ಹೇಳ್ಬೋದು. ಮತ್ತು ದೇವಸ್ಥಾನದಲ್ಲಂತೂ ತುಂಬ ತಯಾರಿಗಳು. ಜಾತ್ರೆ ಆಗುವಾಗ ಯಾವ ರೀತಿ ತಯಾರು ಮಾಡ್ತಾ ಇದ್ರು ನೋಡಿ ದೇವಸ್ಥಾನದ ಹತ್ರ. ಏನು ಕ್ಯೂ ಅಲ್ಲಿ ಹೋಗೋದಿಕ್ಕೆಲ್ಲನೂ ಈ ಥರ ವ್ಯವಸ್ಥೆ ಎಲ್ಲನೂ ಮಾಡಿದ್ದಾರೆ.
ಮತ್ತು ತುಂಬ ರಶ್ ಕೂಡ ಇತ್ತು ದೇವಸ್ಥಾನ. ಅಂದರೆ ಜನರೆಲ್ಲನೂ ಬಂದು ಹೋಗ್ತಾ ಇರೋದ್ರಿಂದ ಅಷ್ಟೊಂದು ರಶ್ ಅಂತ ಅನಿಸ್ಲಿಲ್ಲ. ಇವರು ನಮ್ಮ ಬಳ್ಕೂರು ಭೈರವ ಮಾವ. ಈ ದೇವಸ್ಥಾನದಲ್ಲಿ ಕರೆಂಟ್ ಮೇಂಟೆನೆನ್ಸಲ್ಲಿ ಇವರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಎಷ್ಟು ಹೊತ್ತಿಗೆ ಹೋದ್ರೂ ದೇವಸ್ಥಾನದಲ್ಲಿ ಸಿಕ್ಕೇ ಸಿಗ್ತಾರೆ. ಹಾಗೆ ಅವ್ರನ್ನ ಅದ್ರಲ್ಲಿ ಮಾತಾಡಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಿದ್ವಿ. ಆಮೇಲೆ ಇವರೇನೆ ನಮ್ಮ ಮನೆಗೆ ಫಿಟ್ಟಿಂಗ್ ಬಂದಿದ್ದು ಕೂಡ, ಇನ್ವರ್ಟರ್ ಕುಳಿಸುವಾಗ ನಮ್ಮ ಮಾವ ಬಂದಿದ್ರು ಅಂತ ಹೇಳಿದ್ದು ನೋಡಿ, ಇದೇ ಮಾವನೇ ನಮ್ಮ ಮನೆಗೆ ಫಿಟ್ಟಿಂಗ್ ಬಂದಿದ್ದು. ಅದೇ ನನಗೆ ಬ್ಲಾಗ್ಲಿ ತೋರ್ಸೋದಕ್ಕಾಗಲಿಲ್ಲ, ಇವತ್ತು ಸಿಕ್ಕಿದ್ರು, ಹಾಗೆ ತೋರಿಸಿದೆ. ಇವಳು ನನ್ನ ಫ್ರೆಂಡ್, ಅವಳು ಕೂಡ ದೇವಸ್ಥಾನಕ್ಕೆ ಬಂದಿದ್ಲು, ನಮ್ಮೂರಿನವಳೆ. ಆಕಸ್ಮಿಕವಾಗಿ ಸಿಕ್ಕಿದ್ಲು. ಹಾಗೆ ಅವಳ ಹತ್ರನೂ ಕೂಡ ಹಾಯ್ ಮಾಡಿಸ್ದೆ. ಮತ್ತು ಅವಳ ತಮ್ಮ ಅಭಿ ಅಂತ. ಹಾಗೆ ನಾವು ತೆಂಗಿನಕಾಯಿನ ಒಡೆಸ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ದೇವರಂತೂ ತುಂಬ ದೂರದಿಂದ ನೋಡಬೇಕು ನೋಡಿ. ಇವತ್ತಂತೂ ಎಲ್ಲ ಜನರು ಬರ್ತಿದ್ದಾರಲ್ಲ, ದೇವರು ತುಂಬ ನಿಂತ್ ದೂರ ನಿಂತ್ಕೊಂಡಿದ್ದಾನೆ ಅಂತ ಅನಿಸ್ತಾ ಇತ್ತು ನನಗೆ ಯಾಕೋವ. ಪೂಜೆ ಎಲ್ಲನೂ ಮುಗಿಸ್ಕೊಂಡು ಹಾಗೆ ಅಲ್ಲಿಂದ ದೇವಸ್ಥಾನದಿಂದ ಹೊರಟ್ವಿ. ನಾವು ಹೋಗ್ತಾ ಯಾವ ಶಾರ್ಟ್ಕಟ್ ದಾರಿಲಿ ಹೋಗಿದ್ವಿ ನೋಡಿ, ಅದೇ ದಾರಿಲೇ ಬಂದಿದ್ದು. ಮತ್ತು ನಮ್ಮ ಅಣ್ಣನ ಜೊತೆಗಾಗಲಿ ನಮ್ಮ ದಾದನ ಜೊತೆಗೆಲ್ಲ ಎಲ್ಲರೂ ಹೊರಗಡೆ ಹೋದರೆ ಅವರು ಅಷ್ಟೊಂದು ಫೋಟೋ ತಕ್ಕೊಳ್ಳೋದಾಗಲಿ ಮತ್ತು ಅಲ್ಲಿ ನಿಂತ್ಕಂತ ಟೈಮ್ ಪಾಸ್ ಮಾಡೋದಾಗಲಿ ಮಾಡೋದಿಲ್ಲ. ಏನು ಕೆಲಸ ಇತ್ತು ನೋಡಿ ಅದಷ್ಟನ್ನು ಮುಗಿಸ್ಕೊಂಡ್ರು ಬೇಗ ಹೊರಟುಬಿಟ್ರು. ನಾವಾದರೆ ಹಾಗಲ್ಲ, ಅಲ್ಲೊಂದು ಐದು ನಿಮಿಷ ಕುಂತು ಇಲ್ಲೊಂದು ಐದು ನಿಮಿಷ ಕುಂತು ಅಲ್ಲೊಂದು ಫೋಟೋ ಇಲ್ಲೊಂದು ವೀಡಿಯೋ ಅಂತೆಲ್ಲ ಮಾಡ್ಕೊಂಡು ಬರ್ತಾ ಇದ್ವಿ. ಆಮೇಲೆ ನಮ್ದು ಅಣ್ಣನಿಗೆಲ್ಲ ಹನ್ನೊಂದು ಗಂಟೆಗೆ ತಿಂಡಿ ಮತ್ತು ಚಹಾ ಕುಡಿದು ರೂಢಿ ನೋಡಿ. ಆಮೇಲೆ ಇಲ್ಲ ಅಂತಂದ್ರೆ ಅವ್ರಿಗೆ ತಲೆನೋವು ಬಂದುಬಿಡ್ತದೆ. ಹಾಗಾಗಿ ಗುಣವಂತೆಯಲ್ಲಿ ಅಲ್ಲೊಂದು ಭಟ್ರ ಹೋಟೆಲ್ ಅಂತ ಇದೆ, ಅಲ್ಲಿ ಏನೋ ಚೆನ್ನಾಗಿ ತುಪ್ಪದ ದೋಸೆ ಸಿಗುತ್ತಂತೆ. ಹಾಗಾಗಿ ಅಣ್ಣ ನನ್ನ ಅಲ್ಲಿ ಕರ್ಕೊಂಡೋಗಿ, ನನಗೆ ಅಷ್ಟೊತ್ತಿಗೆ ದೋಸೆ ಎಲ್ಲ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಆದ್ರೂ ಅಣ್ಣನಿಗೆ ಬೇಕಲ್ಲ ಅಂತ ಹೇಳಿ ನಾನು ಕೂಡ ತಗೊಂಡು ತಿನ್ಕೊಬಂದೆ. ತುಪ್ಪದ ದೋಸೆ ತುಂಬ ಚೆನ್ನಾಗಿತ್ತು. ನೀವ್ಯಾರು ಗುಣವಂತೆ ಸೈಡೆಲ್ಲ ಬಂದರೆ ಇಲ್ಲಿ ಗುಣವಂತೆಯಲ್ಲಿ ಮೇನ್ ರೋಡಲ್ಲೇ ಭಟ್ಟರ್ ಹೋಟೆಲಲ್ಲಿ ತುಪ್ಪ ದೋಸೆನ ತಿನ್ನಿ. ಹಾಗೆ ಹೊನ್ನಾವರಕ್ಕೆ ಬಂದ್ವಿ. ಬರ್ತಾ ತುಂಬ ರಶ್ಶು, ಮತ್ತು ಯಾವುದು ಕೇಳಿದ್ರೂ ಅಷ್ಟು ಕಾಸ್ಟ್ಲಿ, ಮತ್ತು ರಶ್ ಇರೋದ್ರಿಂದ ಏನೇ ತಗೊಳ್ಳೋದಿದ್ರೂ ಲೇಟ್ ಆಗ್ತಾಯಿತ್ತು. ನಾವು ಹಾಲು ತಗೊಂಡ್ವಿ, ಆಮೇಲೆ ದೇವಸ್ಥಾನಕ್ಕೆ ಅಂತ ಹೂವು ತಗೊಂಡ್ವಿ. ಅಂದರೆ ನಮ್ಮ ಮನೆ ಹತ್ರ ಇರುವಂಥ ಚೌತಿ ಹಬ್ಬಕ್ಕೆ ಪೂಜೆಗೆ ಹೂ ತಗೊಂಡ್ವಿ. ಆಮೇಲೆ ಗಣೇಶ ಚತುರ್ಥಿಗೆ ನಮ್ಮದು ಸಾರ್ವಜನಿಕ ಗಣೇಶ ಕುಳಿಸ್ತೀವಿ ನೋಡಿ, ಅಲ್ಲಿ ಬಂದವರಿಗೆ ಅಂದರೆ ಒಂದಿಷ್ಟು ಸದಸ್ಯರಿಗೆ ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ ನಾವು ಶ್ರೀರಾಮ್ ಜಯರಾಮ್ ಟವೆಲನ್ನು ತಗೊಂಡ್ವಿ, ಹೂವು ಇದೆಲ್ಲನೂ ತಗೊಂಡು ಅಲ್ಲಿಂದ ಹೊರಟ್ವಿ. ಹೊನ್ನಾವರದಲ್ಲಿ ಅಂತಲ್ಲ, ಪ್ರತಿಯೊಂದು ಕಡೆನೂ ಅಷ್ಟೇ ತುಂಬ ರಶ್ ಈಗ ಹಬ್ಬದ ಟೈಮಲ್ಲಿ. ಬಟ್ಟೆ ಅಂಗಡಿಯಲ್ಲಂತೂ ಸಿಕ್ಕಾಪಟ್ಟೆ ರಶ್. ಆಮೇಲೆ ಇನ್ನು ತರಕಾರಿ ಅಂಗಡಿಯಲ್ಲಿ, ಹೂವಿನ ಅಂಗಡಿಯಲ್ಲಿ, ಡೆಕೋರೇಷನ್ ತಗೊಳ್ಳುವಂಥ ಅಂಗಡಿಯಲ್ಲಿ, ಆಮೇಲೆ ಸಾಮಾನುಗಳನ್ನ ತಗೊಳ್ಳುವಂಥ ಅಂಗಡಿಯಲ್ಲಿ, ಪ್ರತಿಯೊಂದು ಅಂಗಡಿಯಲ್ಲೂ ಕೂಡ ಅಷ್ಟೇ ರಶ್ಶು. ಆಮೇಲೆ ರೇಟ್ ಕೂಡ ಜಾಸ್ತಿನೇ ಇರುತ್ತದೆ. ಹೊನ್ನಾವರದಲ್ಲಿ ಒಂದು ಸಣ್ಣ ಬೇರಸನ ಕೈಗೇನೆ ಎರಡು ನೂರು ರೂಪಾಯಿ ಅಂತ ಹೇಳ್ತಾ ಇದ್ರು. ಇನ್ನು ದೊಡ್ಡದಕ್ಕೆಲ್ಲ ಎಷ್ಟು ಕಾಸ್ಟ್ಲಿ ಇರ್ಬೋದು. ಈಗ ಪ್ರತಿಯೊಂದು ಐಟಮ್ ಕೂಡ ಕಾಸ್ಟ್ಲಿನೇ ನೋಡಿ. ಇವತ್ತಿನ ವ್ಲೋಗ್ ನಿಮಗೆ ಇಷ್ಟವಾಗಿರುತ್ತೆ ಅನ್ಕೊಂತೇನೆ. ಇಷ್ಟವಾಗಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಎಲ್ಲರೂ ಕೂಡ ಖುಷಿಯಿಂದ ಹಬ್ಬವನ್ನು ಆಚರಿಸ್ ಅಂತ ಹೇಳ್ತಾ ಸಿಗುವ ಇನ್ನು ಗಣೇಶ ಚತುರ್ಥಿಯ ಸ್ಪೆಷಲ್ ವ್ಲೋಗ್ನೊಂದಿಗೆ. ಅಲ್ಲಿವರೆಗೂ ಜೈ ಶ್ರೀರಾಮ್.